bannerghatta ದ ಜೈವಿಕ ಉದ್ಯಾನವನಕ್ಕೆ ಆಗಮಿಸಿದ ಹೊಸ ಅತಿಥಿ. ಸಂಗಾತಿ ಇಲ್ಲದೆ ಮಂಕಾಗಿದ್ದ ಗೌರಿ ಜಿರಾಫೆಗೆ ಸಿಕ್ಕಳು ಹೊಸ ಜೊತೆಗಾತಿ. ಪ್ರಾಣಿಗಳ ಅನ್ಯೋನ್ಯತೆ ಕಂಡು ಖುಷಿಪಟ್ಟ ಪ್ರವಾಸಿಗರು. ಹೌದು, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಒಂಟಿಯಾಗಿದ್ದ ಗೌರಿ ಜಿರಾಫೆಗಾಗಿ ಸ್ನೇಹಿತೆಯ ಆಗಮನವಾಗಿದ್ದು ಪ್ರಾಣಿ ಪ್ರಿಯರಿಗೆ ಸಂತಸ ತಂದಿದೆ. ಶಿವಾನಿ ಜಿರಾಫೆಯ ತುಂಟಾಟಕ್ಕೆ ಗೌರಿ ಜಿರಾಫೆ ಮುಖದಲ್ಲಿ ಕಳೆ ಬಂದಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಬನ್ನೇರುಘಟ್ಟ ಜೂನಲ್ಲಿರುವ ಗೌರಿ ಜಿರಾಫೆಯು ಸಂಗಾತಿ ಇಲ್ಲದೆ ಒಬ್ಬೊಂಟಿಯಾಗಿತ್ತು. ಜೂನಲ್ಲಿ ಇತರೆ ಪ್ರಾಣಿಗಳು ಸಾಕಷ್ಟು ಲವಲವಿಕೆಯಿಂದ ಇದ್ರೂ ಗೌರಿ ಮಾತ್ರ ಜೊತೆಗಾರರು ಇಲ್ಲದೆ ಮಂಕಾಗಿದ್ದಳು. ಸರಿಯಾದ ಕಾಳಜಿ ಹೊರತಾಗಿಯೂ ಮಂಕಾಗಿದ್ದ ಗೌರಿಯ ಸ್ಥಿತಿ ಕಂಡು ಪ್ರವಾಸಿಗರು ಕೂಡ ಬೇಸರ ವ್ಯಕ್ತಪಡಿಸಿದರು. ಈ ಕುರಿತು ಟಿವಿ ನೈನ್ ಮಾಡಿದ ವರದಿಗೆ ಸ್ಪಂದನೆ ದೊರೆತಿದ್ದು, ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ಮೈಸೂರಿನ ಮೃಗಾಲಯದಿಂದ ಶಿವಾನಿ ಎಂಬ ಜಿರಾಫೆಯನ್ನ ತರಲಾಗಿದೆ. ಜೊತೆಗೆ ಗೌರಿಗಾಗಿ ಶೀಘ್ರದಲ್ಲಿಯೇ ಗಂಡು ಜಿರಾಫೆಯೊಂದನ್ನು ಸಹ ತರಲಾಗುತ್ತಿದ್ದು, ಉಪ ಅರಣ್ಯ ಅಧಿಕಾರಿಯಾಗಿರುವ ಅಶೋಕ್ ಹೇಳಿದ್ದು ಹೀಗೆ.
ಕಳೆದ ಮೂರು ವರ್ಷಗಳಿಂದ ಈ ಥರ ನಮ್ಮ ಗೌರಿ ಎಂಬ ಜಿರಾಫೆಯು ತುಂಬ ಒಂಟಿಯಾಗಿತ್ತು. ಸತತ ಪ್ರಯತ್ನ ಮಾಡ್ತಿದ್ವಿ. ಹಿಂದೆ ಇದ್ದಂತಹ ನಮ್ಮ ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಸುನಿಲ್ ಪನ್ವರ್ ಸಾಹೇಬ್ರಾಗ್ಬೋದು, ಸತತ ಪ್ರಯತ್ನ ಮಾಡ್ತಿದ್ವಿ. ಆ್ಯಕ್ಚುಲಿ ಮೈಸೂರಿಂದ ತರಿಸ್ಬೋದಾಗಿತ್ತು. ನಾವೇನು ಪ್ಲ್ಯಾನ್ ಮಾಡ್ತಿದ್ವಿ, ಸೇಮ್ ಬ್ಲಡ್ ಲೈನ್ ಆಗುತ್ತೆ, ಬೇರೆ ಡಿಫ್ರೆಂಟ್ ಇದು ಬೇರೆ ಬ್ಲಡ್ ಲೈನ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ಬೇರೆ ಕಡೆ ಎಲ್ಲ ಟ್ರೈ ಮಾಡಿದ್ವಿ. ಅದು ಪ್ರೋಸೆಸ್ಸಲ್ಲಿದೆ. ಬೇರೆ ಕಡೆಯಿಂದ ಒಂದು ಗಂಡು ಜಿರಾಫೆ ತರಿಸ್ತೀವಿ ಮುಂದೆ. ಸದ್ಯಕ್ಕೆ ಈಗ ಮೈಸೂರಿಂದ ಶಿವ ಶಿವಾನಿ ಅನ್ನೋ ಒಂದು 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 ವರ್ಷದ ಎಂಟು ತಿಂಗಳು ಜಿರಾಫೆ ತರಿಸಿದ್ದೀವಿ. ಒಳ್ಳೆ ಕಂಪ್ಯಾನಿಯನ್ ಆಗುತ್ತೆ. ಸದ್ಯಕ್ಕೆ ಅವಳು ಒಂಟಿತನ ಇದಾಗಲಿ ಅಂದ್ಬಿಟ್ಟು ಸದ್ಯಕ್ಕೆ ಸಕ್ಸಸ್ಫುಲಿ ಇವತ್ತು ಸಕ್ಸಸ್ ಆಗಿದೆ ಈ ಪ್ರಾಜೆಕ್ಟ್.
ಇನ್ನು ಒಂದು ವರ್ಷ ಎಂಟು ತಿಂಗಳ ವಯಸ್ಸಿನ ಶಿವಾನಿ ಜಿರಾಫೆಯನ್ನ ಮೈಸೂರಿನಿಂದ ವಿಶೇಷ ವಾಹನದಲ್ಲಿ ಕರೆತರಲಾಗಿದೆ. ಜೊತೆಗಾತಿಯನ್ನ ಕಂಡು ಖುಷಿಯಾಗಿರುವ ಗೌರಿ ಶಿವಾನಿಯ ಜೊತೆಗೆ ನಿಧಾನವಾಗಿ ಹೊಂದಿಕೊಳ್ಳುತ್ತಿದೆ. ಹೀಗಾಗಿ ಸಂಪೂರ್ಣವಾಗಿ ಹೊಂದಿಕೊಂಡ ನಂತರವಷ್ಟೇ ಎರಡನ್ನ ಒಟ್ಟಿಗೆ ಬಿಡುವುದಕ್ಕೆ ನಿರ್ಧಾರ ಮಾಡಲಾಗಿದ್ದು, ಪ್ರಾಣಿ ಸಂಗ್ರಹಾಲಯದ ಸಲಹೆಗಾರರಾದ ಮದನ್ ಕುಂಪಾಲ್ ಹೇಳಿದ್ದು ಹೀಗೆ.
ಮೈಸೂರು ಝೂ ಇಂದ ಮೈಸೂರು ಝೂಲಿ ಕೇಜ್ ಹಾಕಿದಾಗಿಂದ ಇಲ್ಲಿ ತಂದು ಬಿಡೋದಕ್ಕೆ ಮೂರುವರೆ ಗಂಟೆಯಲ್ಲಿ ನಾವು ಮುಗಿಸಿದ್ವಿ ಅದನ್ನು. ಇಲ್ಲಿ ಬಂದ್ವಿ, ನಾವು ಕ್ರೇಟ್ ಓಪನ್ ಮಾಡಿದ್ವಿ. ಸೊ ನೀಟಾಗಿ ಈಚೆ ಬಂದಿದ್ದಾಳೆ. ಸೊ ನಾವು ಪ್ರಾಣಿನ ಸಾಗಿಸ್ಬೇಕಾದ್ರೆ ಸಕ್ಸಸ್ಫುಲ್ ಅಂದರೆ ಏನಂತಂದರೆ ಅದ್ರ ಮೇಲೆ ಒಂದು ಗೀರು ಕೂಡ ಬೀಳಬಾರ್ದು. ಸೊ ಆ ರೀತಿ ಅವಳು ಸುಖವಾಗಿ ಬಂದಿದ್ದಾಳೆ, ಯಾವುದೇ ರೀತಿ ನೋವು ಕಾಣಿಸಿಲ್ಲ, ಏನೂ ಕಾಣಿಸಿಲ್ಲ. ಸೊ ಚೆನ್ನಾಗಿ ಆಗಿದೆ ಆಗಿದೆ. ಈಗ ಇವಳು ಕೂಡ ಬೆಳಗ್ಗೆಯಿಂದ ನಾನು ಒಂದು ಈಗ ಒಂದು ಟೂ ಟು ತ್ರೀ ಅವರ್ಸಿಂದ ನೋಡ್ತಾ ಇದ್ದೀವಿ. ಸೊ ಇಬ್ಬರ ಇಂಟ್ರಾಕ್ಷನ್ ತುಂಬ ಚೆನ್ನಾಗಿದೆ. ಸೊ ಅವಳ ರೆಸ್ಪಾನ್ಸ್ ಚೆನ್ನಾಗಿದೆ. ಇಬ್ಬರು ಏನು ಎರಡು ಹೆಣ್ಣಾಗಿದೆ ಇವೆರಡು ಕೂಡ. ಸೊ ಚೆನ್ನಾಗಿ ಮಾಡ್ತಿದೆ ಅಂತಂದರೆ ಆದಷ್ಟು ಬೇಗನೆ ನಾವು ಎರಡನ್ನೂ ಒಟ್ಟಿಗೆ ಮಾಡೋದನ್ನ ಪ್ರಯತ್ನ ಪಡ್ತೀವಿ.
ಒಟ್ಟಿನಲ್ಲಿ ಬನ್ನೇರುಘಟ್ಟ ಮೃಗಾಲಯಕ್ಕೆ ಹೊಸ ಅತಿಥಿ ಆಗಮನವಾಗಿರುವುದು ಪ್ರಾಣಿ ಪ್ರಿಯರಲ್ಲಿ ಸಂತಸ ಮನೆ ಮಾಡಿದೆ. ಹೀಗಾಗಿ ಪ್ರವಾಸಿಗರು ವಾರಾಂತ್ಯದಲ್ಲಿ ಗೌರಿಯ ಜೊತೆ ಶಿವಾನಿಯನ್ನ ನೋಡಬಹುದಾಗಿದ್ದು, ಶಿವಾನಿಯ ತುಂಟಾಟಕ್ಕೆ ಗೌರಿ ಮುಖದಲ್ಲಿ ಹೊಸ ಕಳೆ ಬಂದಂತಾಗಿದೆ.